ಆಡಳಿತ ಸಮಿತಿಯ ಕಾರ್ಯದರ್ಶಿ.
ಅದೇ ರೀತಿ ಬ್ರಹ್ಮಕಲಶೋತ್ಸವ ಇದೇ 20ರಿಂದ 25ರವರೆಗೆ ನಡೆಯಲಿಕ್ಕಿದೆ. ನಮ್ಮ ಇದರ ಕಾರ್ಯಾಧ್ಯಕ್ಷರಾದ ಮನೋಹರ್ ಶೆಟ್ಟಿ ಕಾರ್ಪೊರೇಟರ್ ಅವರು ಉಪಸ್ಥಿತರಿದ್ದಾರೆ. ನಾಳ್ದು 20ರಿಂದ ಈ ದೇರಬೈಲ್ ಗ್ರಾಮದ ಅಂಗಡಿಗುಡ್ಡೆಯಲ್ಲಿ ಭಾರಿ ಅನಾದಿ ಕಾಲದಿಂದಲೂ ಇಲ್ಲಿ ಹಿರಿಯರು ಆರಾಧಿಸಿಕೊಂಡು ಬಂದಂಥ ಕೋಟೆದ ಬಬ್ಬುಸ್ವಾಮಿ ಮತ್ತು ಆದಿಮಯ ತನ್ನಿಮಾನಿಗ, ವರಹಮೂರ್ತಿ ಪಂಜುರ್ಲಿ, ಗುಳಿಗ ಹಾಗೂ ರಾವು ಗುಳಿಗ ದೈವಗಳು ಇಲ್ಲಿ ಅದರ ಕೆಲಸ ಕಾರ್ಯಗಳನ್ನು ಊರಿನವರು ಭಕ್ತಿಪೂರ್ವಕವಾಗಿ ಮಾಡ್ತಾ ಇದ್ದರು. ಅದಕ್ಕೆ ಸರಿಯಾದ ಒಂದು ದೈವಸ್ಥಾನ ಅಂತ ಇರಲಿಲ್ಲ. ಆ ನಂತರ ಇದರ ಸಂಬಂಧಪಟ್ಟವರೆಲ್ಲ ಸೇರಿಕೊಂಡು ನಮ್ಮ ಮಂಗಳೂರಿನ ಶಾಸಕರಾದ ವೇದವ್ಯಾಸ ಕಾಮತ್ತರಿಗೆ ಸಂಪರ್ಕ ಮಾಡಿ ಅವರ ಹತ್ರ ಭಿನ್ನವಿಸಿಕೊಂಡಾಗ ಅವರು ಇವರ ಮನವಿಗೆ ಸ್ಪಂದಿಸಿ ಇವರಿಗೆ ಸರ್ಕಾರದಿಂದ 25 ಸೆಂಟ್ ಜಾಗವನ್ನು ಇಲ್ಲಿ ಒದಗಿಸಿಕೊಟ್ಟಿದ್ದರು. ಆ ನಂತರ ಊರಿನ ದಾನಿಗಳಿಂದ ಇವರ ಎಲ್ಲ ಇಲ್ಲಿ ಇರುವಂಥ ಇವರ ಒಕ್ಕೂಟ ಐತೆ ಕೋಟೆದ ಬಬ್ಬು ಸ್ವಾಮಿಯವರದ್ದು, ಅವರೆಲ್ಲ ಸೇರಿಕೊಂಡು ಎಲ್ಲರ ಹತ್ರ ಕಾಡಿಬೇಡಿ ಇಷ್ಟು ದೊಡ್ಡ ಒಂದು ದೈವಸ್ಥಾನವನ್ನು ಮಾಡಿದರು. ಇದಕ್ಕೆ 1 ಕೋಟಿಯವರೆಗೆ ಆಗಿದೆ. ಸಾಧಾರಣ 2 ವರ್ಷದಿಂದ ಇದರ ಸತತ ಕೆಲಸವಾಗ್ತಾ ಇದ್ದು, ನಿಜವಾಗಿ ಇಲ್ಲಿ ಎಲ್ಲ ಇಲ್ಲಿ ಸೇರಿದ ಇಲ್ಲಿ ಇರುವಂಥ ಸುತ್ತಮುತ್ತಲಿನ ಮನೆಯವರಿಗೆ ಇದು ಒಂದು ಆರಾಧ್ಯ ದೈವ, ಇವರ ಕುಟುಂಬದ ದೈವದಾಗಿ ಇದರ ಮೇಲೆ ಭಾರಿ ಇವರಿಗೆ ಭಕ್ತಿ. ಅದಕ್ಕಾಗಿ ಇವರು ಶ್ರಮದಾನ ಮಾಡುವ ಮೂಲಕ, ಇವರು ಸಹ ಇದ್ದುಕೊಂಡು ಶ್ರಮದಾನ ಮಾಡುವ ಮೂಲಕ ಇದರ ಕೆಲಸವನ್ನು ಮಾಡ್ತಾ ಇದ್ದರು. ಈಗ ಅದಕ್ಕೆ ಅವರಿಗೆ ಮೊನ್ನೆ ನನಗೆ ಮಾತಾಡೋಕೆ ಇಲ್ಲಿ ಹೇಳಿದರು, ಅಲ್ಲಿ ನಮ್ಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಆದಾಗೆ ಇಲ್ಲಿ ನಮಗೆ ಸಹ ಭಾರಿ ವರ್ಷದಿಂದ ಇಲ್ಲಿ ನಾವು ಹೋರಾಟ ಮಾಡಿದ್ದೇವೆ ಅಂತೇಳಿ ಸಾಧಾರಣ 40 ವರ್ಷದಿಂದ ಹೋರಾಟ ಮಾಡಿಕೊಂಡು ಅವರಿಗೆ ಈಗ ಒಂದು ಸ್ವಂತ ಜಾಗ ಆಗಿ ಆ ಜಾಗದಲ್ಲಿ ಈಗ ಪ್ರತಿಷ್ಠೆ ಆಗ್ತಾ ಇದೆ ನಾಳ್ದು. ಆ ನಂತರ ಇವರಿಗೆ ಇಲ್ಲಿ ಸರ್ಕಾರದಿಂದ ನಮ್ಮ ಮೇಯರ್ ಅವರು ಈ ಇದರ ತುಂಬ ಅವರ ಫಂಡಿನಿಂದ ಇವರಿಗೆ ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಈ ಇಂಟರ್ಲಾಕ್ ಆಗಲಿ, ಬೇರೆ ಲೈಟಿಂಗಿನ ವ್ಯವಸ್ಥೆ. ಆ ನಂತರ ನಮ್ಮ ಸ್ಥಳೀಯ ಕಾರ್ಪೊರೇಟರ್ ಇಲ್ಲಿಯ ಗಣೇಶ್ ಕುಲಾಲ್ರು ಇವ್ರದ್ದು ಇವರಿಗೆ ಭಾರಿ ದೊಡ್ಡ ಸಹಕಾರ, ಒಳ್ಳೆ ರೀತಿಯ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಜಯಕ್ಕ ಅವರು ಸಹ ಇದೇ ಏರಿಯಾಕ್ಕೆ ಬರ್ತಾರೆ. ಅದೇ ರೀತಿ ಮನೋಹರ್ ಶೆಟ್ಟಿ ಅವರು, ಇನ್ನೊಬ್ಬರು ಮನೋಜ್ ಅಂತಿದ್ದಾರೆ ಇಲ್ಲಿಯ ಅವರು ಪ್ರಮುಖರು, ಇಲ್ಲಿಯ ಭಕ್ತರು ಅವರು, ಅವರೆಲ್ಲ ಸೇರಿಕೊಂಡು ಇವರಿಗೆ ಒಳ್ಳೆ ರೀತಿಯ ಸಹಕಾರವನ್ನು ಮಾಡಿದ ಕಾರಣ ಇದೊಂದು ಬಾರಿ ಒಳ್ಳೆ ರೀತಿಯಲ್ಲಿ ನಡೆಯಿತು. ನಾಳ್ದು 20ನೇ ತಾರೀಕಿಗೆ ಹೊರೆ ಕಾಣಿಕೆ ನಡೀಲಿಕ್ಕಿದ್ದೆ. ಸಾಯಂಕಾಲ 3:30 ಗಂಟೆಗೆ ನಮ್ಮ ಉರ್ವ ಮಾರಿಯಮ್ಮ ಗುಡಿಗೆ ಅಲ್ಲಿಂದ ಉದ್ಘಾಟನೆಗೊಂಡು ನಮ್ಮ ಲೇಡಿಲ್ ಅಂದರೆ ಈಗ ನಾರಾಯಣ ಗುರು ವೃತ್ತ, ನಾರಾಯಣ ಗುರು ವೃತ್ತದಲ್ಲಿ ಮುಖಾಂತರ ಬಂದು ಇಲ್ಲಿಗೆ ಸೇರುವಂಥ ವ್ಯವಸ್ಥೆ. ಸಾಧಾರಣ ಒಂದು 60 ಸಂಘ ಸಂಸ್ಥೆಗಳು ಈಗಾಗಲೇ ಒಪ್ಪಿಗೆ ಕೊಟ್ಟಿದ್ದಾರೆ, ಹೊರೆ ಕಾಣಿಕೆಗೆ ನಾವು ಇಲ್ಲಿ ಕೊಡ್ತೇವೆ ಅಂತ ಹೇಳುವಂಥದ್ದು. ಅದೇ ರೀತಿಯಲ್ಲಿ ದೊಡ್ಡ ರೀತಿಯ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿಯ ಜನರೆಲ್ಲ ಒಟ್ಟು ಸೇರಿಕೊಂಡು ಮಾಡ್ತಾ ಇದ್ದಾರೆ. ಅದೇ ರೀತಿ 22ನೇ ತಾರೀಕಿಗೆ ಸಭಾ ಕಾರ್ಯಕ್ರಮ ಇದೆ. ಒಂದೇ ದಿವಸ ಸಭಾ ಕಾರ್ಯಕ್ರಮ, ಬಾಕಿ ದಿವಸ ಎಲ್ಲ ದೈವತಾ ಕಾರ್ಯಗಳೇ ನಡೀಲಿಕ್ಕಿದೆ. ಅವತ್ತು ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರು ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಈಗ ಇಲೆಕ್ಷನ್ ಬಂದ ಕಾರಣ ಶಾಸಕರಿಗೆಲ್ಲ ಬರಲಿಕ್ಕೆ ಆಗುವುದಿಲ್ಲ. ಆದರೆ ನಮ್ಮದು ಪ್ರಧಾನ ಧಾರ್ಮಿಕ ಭಾಷಣವನ್ನು ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ ಮಾಡಲಿಕ್ಕಿದ್ದಾರೆ. ಆಶೀರ್ವಚನವನ್ನು ನಮ್ಮ ರಾಜಶೇಖರಾನಂದ ಸ್ವಾಮೀಜಿಯವರು ಮಾಡಲಿಕ್ಕಿದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಶಾಸಕರುಗಳು ಕೆಲವರು, ಅದೇ ರೀತಿ ಮಂತ್ರಿಗಳು, ಅದೇ ರೀತಿ ಊರಿನ ಪ್ರಮುಖರು ನಮ್ಮ ಮಾಲಾಡಿ ಅಜಿತ್ ರೈ, ಅದೇ ರೀತಿ ಸುನೀತಾ ಸಾಲಿಯಾನ್, ಶರಣ್ ಪಂಪೆಲ್ ಇಂಥವರೆಲ್ಲ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದಾರೆ. ಅವತ್ತು ಈ ದೈವಸ್ಥಾನಕ್ಕೆ ಯಾರೆಲ್ಲ ದೊಡ್ಡ ರೀತಿಯ ಸಹಾಯವನ್ನು ಮಾಡಿದಾರ ಅವರನ್ನು, ಅದೇ ರೀತಿ ದೈವಸ್ಥಾನದ ಕಟ್ಟಡವನ್ನು ಯಾರು ನಿರ್ಮಾಣ ಮಾಡಿದ್ದಾರೆ ಅವರನ್ನೆಲ್ಲ ನಾವು ಇಲ್ಲಿ ಗುರುತಿಸಿ ಸನ್ಮಾನ ಮಾಡಲಿಕ್ಕಿದ್ದೇವೆ. 5 ದಿವಸ ನಿತ್ಯ ಅನ್ನ ಸಂತರ್ಪಣೆ, ಅನ್ನ ಸಂತರ್ಪಣೆ ನಮ್ಮ ಇಲ್ಲಿ ಹತ್ತಿರದಲ್ಲಿ ಅಂಬೇಡ್ಕರ್ ಭವನ ಇದೆ. ಅಂಬೇಡ್ಕರ್ ಭವನದ ಒಳಗೇನೆ ಅಲ್ಲೇ ಊಟದ ವ್ಯವಸ್ಥೆನೆಲ್ಲ ಅಲ್ಲೇ ಮಾಡಿದ್ದೇವೆ. ಇಲ್ಲಿ ಜಾಗದ ಕಷ್ಟದ ಕಾರಣ ಅನ್ನ ಸಂತರ್ಪಣೆ ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡಿದ್ದೇವೆ. ಹೊರೆ ಕಾಣಿಕೆಯನ್ನೆಲ್ಲ ಅಲ್ಲೇ ಇಟ್ಟುಕೊಂಡು ಭಾರಿ ಒಳ್ಳೆ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕಿದ್ದೇವೆ. ನಮಗೆ ಈ ಇಲೆಕ್ಷನ್ ಬಂದ ಕಾರಣ ಫ್ಲೆಕ್ಸ್ ಎಲ್ಲ ಹಾಕ್ಲಿಕ್ಕೆ ಆಗುದಿಲ್ಲ. ಹಾಕಿದ ಫ್ಲೆಕ್ಸನ್ನೆಲ್ಲ ತೆಗೆಸಿದ್ದಾರೆ. ಮೊನ್ನೆ ಸ್ವಲ್ಪ ಒಂದು ವಾರದ ಹಿಂದೆ ಎಲ್ಲ ಹಾಕಿದ್ದರು, ಅದನ್ನೆಲ್ಲ ತೆಗೆಸಿದ್ದಾರೆ, ಎಲ್ಲ ಹೇಗಿದ್ದೇವೆ. ಇಲ್ಲಿ ಮಾತ್ರ ಒಂದು 2-3 ಹಾಕಿ ಮತ್ತೆ ಇಲ್ಲಿ ಹಾಕ್ಲಿಕ್ಕೆ ಹೋಗಬೇಡ ಅಂತ ಹೇಳಿದರೆ, ಹಾಗೆ ಸರ್ಕಾರದ ಯಾವ ರೀತಿ ಅವರದ್ದು ಯೋಜನೆಗಳುಂಟು, ಅವರು ಯಾವ ರೀತಿ ನಮಗೆ ಆಜ್ಞೆ ಕೊಟ್ಟಿದ್ದಾರೆ ಅದೇ ರೀತಿ ಮಾಡ್ತಾ ಇದ್ದೇವೆ. ಬೇರೆ ಯಾವುದೇ ಒಂದು ತೊಂದರೆ ಆಗದ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ನಡೆಸ್ತಾ ಇರ್ತೇವೆ. ಚಪ್ಪರ ಮುಹೂರ್ತ, ಉಗ್ರನ ಮುಹೂರ್ತ ಸಂಜೆ 4ಕ್ಕೆ ಅದೇ 20ರಂದು ಹಸಿರು ಹೊರ ಕಾಣಿಕೆ ಭವ್ಯ ಮೆರವಣಿಗೆ ಮಾರಿಯಮ್ಮ ದೇವಸ್ಥಾನದಿಂದ ಮುಂದೆ ನಾರಾಯಣ ಗುರು ವೃತ್ತದಿಂದ ಸಾಗಿ ಕ್ಷೇತ್ರಕ್ಕೆ ತಲುಪಲಿರುವುದು. ಲಕ್ಷ್ಮಣ ಅಮೀನ್ ಕೋಡಿಕಲ್ ಆಡಳಿತ ಮುಕ್ತೇಶ್ವರ ಉರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನ ಅವರು ದೀಪ ಬೆಳಗಿಸಿ ಮೆರವಣಿಗೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಮಾಧ್ಯಮ ಮಿತ್ರರನ್ನು ನಾವು ಆತ್ಮೀಯವಾಗಿ ಸ್ವಾಗತಿಸಿಕೊಂಡು ಈ ಒಂದು ಸುಂದರವಾದ ತಾಣದಲ್ಲಿ ಬಬ್ಬುಸ್ವಾಮಿ ಹಾಗೂ ಪರಿವಾರ ದೈವಗಳ ಬಿಂಬ ಪ್ರತಿಷ್ಠೆ ಬ್ರಹ್ಮಕಲಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಿರ್ವಹಿಸುವುದಾಗಿ ಊರ ಪರವೂರ ಭಕ್ತರು ಸೇರಿಕೊಂಡು ನಾವು ನಡೆಸುವುದೆಂದು ಹಮ್ಮಿಕೊಂಡಿದ್ದೇವೆ. ಸರಿಸುಮಾರು ಈ ಕ್ಷೇತ್ರದ ಜಾಗದಲ್ಲಿ 80 ವರ್ಷಕ್ಕಿಂತ ಮೇಲ್ಪಟ್ಟ ಇತಿಹಾಸ ಇರುವಂಥ ಈ ಸನ್ನಿಧಾನದಲ್ಲಿ ನಮ್ಮ ಹಿರಿಯವರು ಒಂದು ರೇಡಿಯೋ ಪೆವಿಲಿಯನ್ ಹತ್ರ ಒಂದು ಪೀಠವನ್ನು ನಿರ್ಮಿಸಿ ದೈವವನ್ನು ಆರಾಧಿಸಿಕೊಂಡು ಬಂದಿದ್ದರು. ನಮಗೆ ಜಾಗದ ಒಂದು ಅನಾನುಕೂಲತೆಯಿಂದ ದೃಷ್ಟಿಯಿಂದ ಇರುವಾಗ ಬಹಳ ಸರ್ಕಾರವನ್ನು ಒತ್ತಾಯಿಸಿಕೊಂಡು ಬಂದಿದ್ದಾರೆ. ಆದರೆ ಅವರ ಕಾಲದಲ್ಲಿ ನಮಗೆ ಆ ದೇವಸ್ಥಾನವನ್ನು ನಿರ್ಮಿಸುವಂಥ ಒಂದು ಕಾಲಘಟ್ಟದಲ್ಲಿ ಅವರಿಗೆ ಕೂಡಿ ಬರಲಿಲ್ಲ. ಆದರೆ ಈಗಿನ ನಮ್ಮ ಸ್ಥಳೀಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಡಿ ವೇದವ್ಯಾಸ ಕಾಮತ್ರವರು ಶಾಸಕರಾಗಿರೋ ಮುಂಚೆನೆ ಸರಿಸುಮಾರು 5 ವರ್ಷದ ಮುಂಚೆ ನಾವು ಅವರನ್ನು ಒಡನಾಡ ಇಟ್ಕೊಂಡು ಈ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕಂತ ನಾವು ಬಹಳ ಹಂಬಲದಲ್ಲಿದ್ವಿ. ಈ ನಮ್ಮ ಹಂಬಲಕ್ಕೆ ಅವರು ಸೂಚನೆ ನೀಡಿ ನಾವು ಶಾಸಕರಾದ ಮೇಲೆ ನಮಗೆ ಇಲ್ಲಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯವನ್ನು ಒದಗಿಸ್ತೇವೆ ಅಂತ ನಮಗೆ ಬಹಳ ಒಂದು ಉತ್ತಮವಾದ ನಮಗೆ ಅನುಕೂಲವನ್ನು ಮಾಡಿಕೊಟ್ಟಂತ ಭರವಸೆಯನ್ನು ಕೊಟ್ಟಿದ್ದರು. ಆ ಭರವಸೆಯನ್ನು ಇವತ್ತು ಅವರ ದೃಷ್ಟಿಯಲ್ಲಿ ಅವರು ನಾವು ನೆರವೇರಿಸಿಕೊಂಡು ಬಂದಿದ್ದೇವೆ. ಹಾಗೆಯೇ ಬ್ರಹ್ಮಕಲಶೋತ್ಸವವನ್ನು ಬಹಳ ಶುದ್ಧ ಭಕ್ತಿ ವಿಜೃಂಭಣೆಯನ್ನು ನಾವು ನಡೆಸುವುದೆಂದು ನಾವು ತೀರ್ಮಾನಿಸಿಕೊಂಡು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಮುಖ್ಯವಾಗಿ ಬ್ರಹ್ಮಕಲಶ ದೇವಸ್ಥಾನದ ನಿರ್ಮಾಣದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಾಜಗೋಪಾಲ್ ರೈ ಅವರು ಬಹಳ ಉತ್ಸಾಹದಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಬೆನ್ನು ತಟ್ಟಿ ನಡೆಸಿಕೊಂಡು ಬಂದಿದ್ದಾರೆ. ಆದರೆ ನಾವು ಅವರಿಗೆ ಸಹಕಾರವನ್ನು ಇಟ್ಟಿದ್ದೇವೆ. ಆದರೆ ಎಲ್ಲರೂ ಪ್ರಮುಖರಾದಂಥ ಕದ್ರಿ ಮನೋಜ್ ಶೆಟ್ಟಿ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ಗಣೇಶ್ ಕುಲಾಲ್ ಉರ್ವ ಎಲ್ಲರೂ ಬಹಳ ನಮಗೆ ಜಯಲಕ್ಷ್ಮಿ ಕಾರ್ಪೊರೇಟರ್ ಇವರು ಸಹ ಮತ್ತು ರಘುವೀರ್ ಬಾಬು ಗುಡ್ಡ ಎಲ್ಲರೂ ನಮಗೆ ಉತ್ತಮವಾದ ಬೆಂಬಲವನ್ನು ನೀಡಿದ್ದಾರೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದು ಸಾಕಾರಗೊಳ್ಳುವಂಥ ನಿರೀಕ್ಷೆಯನ್ನು ನಾವಿದ್ದೇವೆ.